ಲೆಕ್ಕ ಮೂರು ಮಾರ್ಕಿನ ಅಂಕ ಗಂಟ ಆಗಿದೆ. ಈಗ ನಾಲ್ಕನೇ ಅಂಕ, ನಾಲ್ಕು ಮಾರ್ಕಿನ ಅಂಕ. ನಾಲ್ಕು ಮಾರ್ಕಿನ ಪ್ರಶ್ನೆಯಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ ಎಕ್ಸ್ ಬೆಲೆಯನ್ನು ಹಾಕಿ ವೈ ಬೆಲೆಯನ್ನು ಕಂಡುಹಿಡಿಬೇಕು. ತುಂಬ ತಪ್ಪು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಮಕ್ಕಳಿಗೆ ಈ ಎಕ್ಸಾಮ್ ಹತ್ರ ಬರ್ತಾಯಿದೆ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಕ್ವಶನ್ಗಳು. ಈ ನಂಬರ್ ಬರಲ್ಲ, ಬಟ್ ಇದ್ರದ್ದು ಟೈಪ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇದೇ ಬರುತ್ತೆ ಅಂತ ನಾನು ಹೇಳಲ್ಲ, ನಂಬರ್ಸ್ ಚೇಂಜ್ ಆಗುತ್ತೆ ಇಲ್ಲಿ. ಈಗ ಒಂದನ್ನು ಕಲ್ತ್ಬಿಟ್ರೆ ಅದನ್ನು ಅಪ್ಲೈ ಮಾಡ್ಲಿಕ್ಕೆ ಗೊತ್ತಲ್ಲ ನಿಮಗೆ. ಸಣ್ಣದರಲ್ಲಿ ನಿಮ್ಮ ಅಪ್ಪ ಅಮ್ಮ ಹೆಂಗೆ ಊಟ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಈಗ ನೀವು ಕುರ್ಕುರೆನಾದರೂ ತಿನ್ಬೋದು, ಏನಾದರೂ ತಿಂತೀರ, ಕಟುಮ್ ಕುಟುಮ್ ಅಂತಿರುವಂತಹ ಯಾವುದೇ ವಸ್ತುವನ್ನು ಬೇಕಾದ್ರೂ ತಿಂತೀರ. ಏನು ನಿಮ್ಗೆ ಅದು ಕಲ್ಸ್ಕೊಟ್ಟಿದ್ರಾ? ಹಾಂ, ಇಲ್ಲ ತಾನೇ. ಸಣ್ಣದರಲ್ಲಿ ಚೆನ್ನಾಗಿ ಆಡಿಸ್ಬಿಟ್ಟು ಮೆದು ಮಾಡಿ ಕಲಿಸಿದ್ರು. ಅದೇ ಥರ ಇದು ಒಂದು ಪ್ರಾಬ್ಲಮ್ ಕಲಿಸ್ಬಿಟ್ರೆ ಸಾಕು, ಅದೇ ಥರದ ಇನ್ನೂ ಪ್ರಾಬ್ಲಮ್ಸ್ ಮಾಡಲಿಕ್ಕೆ ಆ ಥರ ಒಂದು ಥರ್ಸ್ಟ್ ಬರಬೇಕು ನಿಮಗೆ, ಇದು ಈ ಇದನ್ನ ನಾನೇ ಮಾಡ್ತೀನಿ ಅಂತ. ಈಗ ನೀವು ಮಾಡ್ತೀರಾ ಅಂತ ಪಾಸ್ ಮಾಡಿ ನೀವೇ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಮಾತ್ರ ಬರ್ಕೋಬೇಕು ಮಕ್ಕಳೇ. ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಎಂಟು. ಓಕೆ, ಎಕ್ಸ್ ಇದ್ದಲ್ಲಿ ಏನಾಗಬೇಕು? ಸೊನ್ನೆ ಹಾಕಬೇಕು. ಆಗ ಎಕ್ಸ್ ಇದ್ದಕ್ಕೆ ಸೊನ್ನೆ ಹಾಕಿದೆ, ಪ್ಲಸ್ ಎರಡು ವೈ ಈಕ್ವಲ್ ಟು ಎಂಟು. ಓಕೆನಾ? ಈಗ ಇಲ್ಲಿ ಎರಡು ಇಂಟು ವೈ ಇರೋದು, ಸೊನ್ನೆನ ಸೇರಿಸಿದ್ರು ಅಷ್ಟೇ ಅಷ್ಟೇ. ಆಗ ವೈ ಈಕ್ವಲ್ ಟು ಎಂಟು ಭಾಗಿಸು ಎರಡು ಮಾಡ್ತೀರಾ. ಏನಾಯಿತು? ಎರಡು ನಾಲ್ಕಲಿ ಎಂಟು. ಆಗ ವೈ ಬೆಲೆ ಎಷ್ಟು ಬಂತು? ನಾಲ್ಕು ಬಂತು. ಈಗ ವೈಗೆ ಸೊನ್ನೆ ಕೊಡೋಣ, ವೈಗೆ ಸೊನ್ನೆ ಕೊಡೋಣ, ಎಕ್ಸ್ ಎಷ್ಟು ಬರುತ್ತೆ ನೋಡೋಣ. ಎಕ್ಸ್ ಪ್ಲಸ್ ಎರಡು, ವೈ ಇದ್ದ ಜಾಗಕ್ಕೆ ಏನಾಗ್ತೀರಾ? ಸೊನ್ನೆ ಹಾಕ್ತೀರಾ, ಈಕ್ವಲ್ ಟು ಎಂಟು. ನೋಡಿ, ಸೊನ್ನೆ ಇಂಟು ಎನಿ ನಂಬರ್ ವಿ ನಮಗೇನು ಸಿಗುತ್ತೆ? ಸೊನ್ನೆ ಗುಣಿಸು ಯಾವುದೇ ಸಂಖ್ಯೆಯನ್ನು ಮಾಡಿದಾಗ ಸೊನ್ನೆ ಸಿಗುತ್ತೆ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು ಮಕ್ಕಳೇ? ಎಕ್ಸಿಗೆ ಸೊನ್ನೆ ಸೇರಿಸಿದ್ರೆ ಎಕ್ಸೇ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? ಎಂಟಾಯಿತು. ಇನ್ನೊಂದು ಮೂ ಎರಡು ಅಂತ ನಂಬರ್ ಕೊಟ್ಕೊಳ್ಳಿ, ಎಕ್ಸಿಗೆ ಒಂದು ಎರಡು ಅಂತ ನಂಬರ್ ಕೊಟ್ಕೊಳ್ಳಿ. ಈಗ ಸೇಮ್ ಎಕ್ಸ್ ಇದ್ದ ಜಾಗಕ್ಕೆ, ಇಲ್ಲಿಗೆ ಎಕ್ಸ್ ಇದ್ದ ಜಾಗಕ್ಕೆ ಎರಡು ಅಂತ ಹಾಕ್ತೀರ, ಪ್ಲಸ್ ಎರಡು ವೈ ಈಕ್ವಲ್ ಟು ಎಂಟು. ಆಗ ಎರಡು ವೈ ಈಕ್ವಲ್ ಟು ಎಂಟು, ಈ ಎರಡನ್ನು ಆಚೆಗೆ ತಂದರೆ ಮೈನಸ್ ಎರಡು ಆಗುತ್ತೆ. ಆಗ ಎಂಟರಿಂದ ಎರಡು ಕಳೆದ್ರೆ ಎಷ್ಟು? ಆರು. ಎರಡು ವೈ ಈಕ್ವಲ್ ಟು ಆರು, ವೈ ಈಕ್ವಲ್ ಟು ಆರು ಬೈ ಎರಡು. ಓಕೆ, ಎರಡು ಮೂರಲಿ ಆರು, ಎಷ್ಟು ಬಂತು? ಎರಡು ಹಾಕಿದ್ರೆ ಇಲ್ಲಿ ಮೂರು ಹಾಕೋದು, ಮೂರು ಬರುತ್ತೆ ಆನ್ಸರ್. ಇನ್ನು ನೀವು ಗ್ರಾಫ್ ತಗೊಂಡು ಲೆಕ್ಕ ಬರೀಬೇಕು. ಫಸ್ಟ್ ಗ್ರಾಫ್ ಲೆಕ್ಕ ಮಾಡೋದಕ್ಕಿಂತ ಮೊದಲು ಎಕ್ಸ್ ಅಕ್ಷ ಸ್ಕೇಲ್ ಬರೆಯೋದು ಇಂಪಾರ್ಟೆಂಟ್. ಎಕ್ಸ್ ಅಕ್ಷ ಒನ್ ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ, ವೈ ಅಕ್ಷ ಒನ್ ಸೆಂಟಿಮೀಟರ್ ಈಕ್ವಲ್ ಒಂದು ಮಾನ, ಅದಕ್ಕೆ ಅರ್ಧ ಮಾರ್ಕ್. ನೆಕ್ಸ್ಟ್ ಇದನ್ನು ಮಾಡೋಣ. ಇದು ತುಂಬ ಈಸಿ ಮಕ್ಕಳೇ. ಒಂದು ಈ ರೀತಿ ಇರ್ತದೆ, ಈ ಎರಡು ವೈ ಮೂರು ವೈ ಅಂತ ಬರೆದಿರುವಂಥ ನಂಬರ್ ಇರ್ತದೆ. ಇನ್ನೊಂದು ಇದೇ ಥರ ಇರುತ್ತೆ ಸಾಧಾರಣ, ನೋಡಿ ಬೇಕಾದರೆ ಎಲ್ಲ ಕ್ವಶನ್ ಪೇಪರ್ ತೆಗೆದು ನೋಡಿ, ಇದೇ ಥರ ಇರುತ್ತೆ. ಈಗ ಇದನ್ನು ಮಾಡುವಾಗ X Y, okay, X plus Y equal to ಐದು. ಈಗಲೂ ಹಾಗೆ ಬರ್ಕೊಳ್ಳಿ, ಈಸಿ ಮಾಡ್ಕೊಳ್ಳಿ. ಎಕ್ಸ್ಗೆ ಫಸ್ಟ್ ಸೊನ್ನೆ ಹಾಕಿ, ವೈ ಇದ್ದ ಪ್ಲೇಸಿಗೆ ಸೊನ್ನೆ ಹಾಕಿ, ಆಮೇಲೆ ವೈಗೆ ಎಷ್ಟಾದರೂ ನಂಬರ್ ಎರಡ ಮೂರ ಕೊಟ್ಕೊಳ್ಳಿ, ಎರಡು ಅಂತ ಕೊಡ್ತೀನಿ ನೋಡಿ. ಈಗ ಎಕ್ಸಿಗೆ ಝೀರೋ ಹಾಕ್ತೀನಿ, Plus Y equal to ಐದು. ಎಷ್ಟು ಬಂತು ವೈ ಬೆಲೆ? ಇಲ್ಲಿ ಸೊನ್ನೆ ಇದ್ದರೆ ಏನು ಅರ್ಥ ಇಲ್ಲ. ಆಗ ವೈಗೆ ಎಷ್ಟು ಬೆಲೆ ಬಂತು? ಐದು ಅಂತ ಬಂತು. ಈಗ ಎಕ್ಸ್ ಯಾವುದಕ್ಕೆ ಸೊನ್ನೆ ಹಾಕ್ಬೇಕು ನಾನು? ಯಾವ ಜಾಗಕ್ಕೆ ಸೊನ್ನೆ ಹಾಕಬೇಕು? ಈ ವೈ ವೈ ಇದ್ದ ಜಾಗಕ್ಕೆ ಸೊನ್ನೆ ಹಾಕಬೇಕು. ಆಗ ವೈ ಇದ್ದ ಜಾಗಕ್ಕೆ ಸೊನ್ನೆ ಹಾಕ್ತೀನಿ, ಈಕ್ವಲ್ ಟು ಐದು. ಆಗ ಎಕ್ಸ್ ಬೆಲೆ ಎಷ್ಟು ಬಂತು? ಐದು. ಮುಗಿದೇ ಹೋಯ್ತು ಇಲ್ಲಿ ನೋಡಿ. ನೆಕ್ಸ್ಟು ಎಕ್ಸ್, ಇಲ್ಲಿ ಎಕ್ಸ್ ಇದ್ದ ಜಾಗಕ್ಕೆ ಎಷ್ಟು ಹಾಕ್ಬೇಕು ನಾನು? ಎರಡು ಹಾಕಬೇಕು. ಪ್ಲಸ್ ವೈ ಈಕ್ವಲ್ ಟು ಎಷ್ಟು ಬಂತು? ಐದು. ಈಗ ಇಲ್ಲಿ ಪ್ಲಸ್ ವೈ ಇರೋದ್ರಿಂದ ಅಲ್ವಾ, ಇಲ್ಲಿ ಎರಡು, ಇದು ಪ್ಲಸ್ ಅಂತ ಅರ್ಥ, ಏನು ಚಿಹ್ನೆ ಇಲ್ಲ ಅಂತ ಹೇಳಿದ್ರೆ ಪ್ಲಸ್ ಅಂತ ಅರ್ಥ. ಇದೇನಾದರೂ ಎರಡು ವೈ ಈ ರೀತಿ ಬಂದಿದ್ರೆ ಭಾಗಿಸ್ಬೇಕು, ಎರಡು ಇಂಟು ವೈ ಈ ರೀತಿ ಬಂದಿದ್ರೆ ಏನು ಮಾಡ್ತಿದ್ರಿ ನೀವು? ಭಾಗಿಸ್ತಿದ್ರಿ. ಬಟ್ ಇಲ್ಲಿ ಏನಾಗಿದೆ, ಎರಡು ಪ್ಲಸ್ ವೈ ಇರೋದ್ರಿಂದ ನೀವೇನು ಮಾಡ್ತೀರಾ, ಮೈನಸ್ ಎರಡನ್ನು ಹಾಕ್ತೀರಾ. ಇದನ್ನು ಈಚೆ ತರುವಾಗ ಈಕ್ವಲ್ಟಿಂದ ಈಚೆ ಬರುವಾಗ ಮೈನಸ್ ಎರಡು ಆಗ್ತದೆ. ಐದರಿಂದ ಎರಡು ಕಳೆದ್ರೆ ಎಷ್ಟು? ಮೂರು. ಇದನ್ನು ಗ್ರಾಫ್ ಬಿಡಿಸ್ಲಿಕ್ಕೆ ಗೊತ್ತಲ್ಲ ಮಕ್ಕಳೇ, ಗ್ರಾಫನ್ನು ಹೀಗೆ ಹೇಳ್ಕೊಳ್ ಇದು ಇರುತ್ತೆ ಗ್ರಾಫ್. ನಾಲ್ಕು ಸೊನ್ನೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಎಕ್ಸ್ ಅಕ್ಷವನ್ನು ಯಾವಾಗಲೂ ಇದರಲ್ಲೇ ನೋಡಬೇಕು, ಇದು ಇಂಪಾರ್ಟೆಂಟ್, ಯೋಚನೆ ಇಟ್ಕೊಳ್ಳಿ. ಎಕ್ಸ್ ಅಕ್ಷವನ್ನು ಯಾವಾಗಲೂ ಈ ಲೈನಲ್ಲಿ ನೋಡಬೇಕು. ಮಲಗಿದ ಮಲಗಿದೆ ಎಕ್ಸ್ ಅಕ್ಷ ಮಲಗಿದ ಲೈನಲ್ಲಿ ನೋಡಬೇಕು, ವೈ ಅಕ್ಷನ ನಿಂತಿದ್ದ ಲೈನಲ್ಲಿ ನೋಡಬೇಕು. ಹಾಗೆ ಯೋಚನೆ ಇಟ್ಕೊಳ್ಳಿ. Okay, sleeping line, standing line. Okay, ಈಗ ಎಕ್ಸ್ ಅಕ್ಷವನ್ನು ಸೊನ್ನೆ ಸೊನ್ನೆ ಅಂತ ಮೇಲಿದೆಲ್ಲ, ಈ ಮೇಲಿದ ಎಕ್ಸ್ ಅಕ್ಷ ಅಂದರೆ ಇದೆಲ್ಲ ಮಲಗಿರುವಂಥ ಲೈನಲ್ಲಿ ನೋಡಬೇಕು. ಈಗ ಇಲ್ಲಿ ಇದು ಇಲ್ಲಿ ಇಲ್ಲಿ ಬರುತ್ತೆ ನಾಲ್ಕು ಅಂತ ಹೇಳಿದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಇಲ್ಲಿ ಇದನ್ನು ಇಲ್ಲಿ ಇಂಟು ಅಂತ ಹಾಕೊಳ್ಬೇಕು, ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಕ್ಸ್ ಅಕ್ಷ ಎಂಟು ಬರಬೇಕು. ಎಂಟು ಅಂತ ಹೇಳಿದ್ರೆ ಯಾವ ಕಡೆ? ಈ ಕಡೆ ಬರುತ್ತಾ? ಇಲ್ಲ, ಈ ಲೈನಲ್ಲಿ ಬರುತ್ತೆ, ಇಲ್ಲೆಲ್ಲೋ ಬರುತ್ತೆ, ಹೋಗಿ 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 ಇಲ್ಲೆಲ್ಲೋ ಬರುತ್ತೆ. ಆಮೇಲೆ ಈ ಲೈನನ್ನು ಏನು ಮಾಡ್ತೀರಾ ನೀವು? ಸ್ಕೇಲ್ ತೊಗೊಂಡು ನೀಟಾಗಿ ಸೇರಿಸ್ತೀರ. ಅರ್ಥ ಆಯ್ತಲ್ವಾ? ಈ ಸ್ಕೇಲ್ ತೊಗೊಂಡು ನೀಟಾಗಿ ಸೇರಿಸ್ತೀರ. ನಾನು ನಿಮಗೆ ರಫ್ಲಿ ಹೇಳ್ತಾ ಇದ್ದೀನಿ, ನೀವು ಮಾಡಿ. ನೆಕ್ಸ್ಟ್ ಇಲ್ಲಿ ಇದು ಈ ಲೈನ್ಗೆ ಬನ್ನಿ. ಎರಡು ಮತ್ತು ಮೂರು, ಎಕ್ಸ್ ಅಕ್ಷ ಎರಡಿದೆ, ವೈ ಅಕ್ಷ ಮೂರಿದೆ, ಅದು ಇದರ ಮಧ್ಯದಲ್ಲೇ ಬರುತ್ತೆ ಮಕ್ಕಳು, ಇದನ್ನೊಂದು ಹಾಕ್ಲಿಕ್ಕೆ ಬಿಟ್ಟೋದೆ. ನೆಕ್ಸ್ಟ್ ಇಲ್ಲಿ ಇದನ್ನು ಮಾಡಿ. ಎಕ್ಸ್ ಅಕ್ಷ ಸೊನ್ನೆ ಆದಾಗ ಇಲ್ಲಿ ಸೊನ್ನೆ ಇದೆ, ಐದು ಅಂತ ಬರುತ್ತೆ. ಐದು ಎಲ್ಲಿ ಬರುತ್ತೆ? ಐದು, ವೈ ಅಕ್ಷ ಐದು ಅಂದರೆ ಈ ಲೈನಲ್ಲಿ ನೋಡಬೇಕು, ವೈ ಅಕ್ಷ ಐದು. ನೆಕ್ಸ್ಟ್ ವೈ ಅಕ್ಷ ಐದು, I sorry X ಅಕ್ಷ ಐದು, ಇದು ಎಕ್ಸ್ ಆಕ್ಸಲ್ಲಿ ನೋಡಬೇಕು. ಇದು ಎಲ್ಲಿ ಐದು ಇಲ್ಲೆಲ್ಲೋ ಬರುತ್ತೆ ಅಲ್ವಾ, ಇಲ್ಲಿ ಬರುತ್ತೆ. ನೆಕ್ಸ್ಟು ಎರಡು, ಇಲ್ಲಿ ಎರಡು, ಇದು ಎರಡು ಸೇಮ್ ಪಾಯಿಂಟಲ್ಲೇ ಬಂದಿದೆ. ಆಗ ನೀವು ನಿಮಗೆ ಲೈನ್ ಹೆಂಗೆ ಬರುತ್ತೆ? ಐದು ಈ ರೀತಿ ಕಟ್ಟಾಗ್ತದೆ. ಒಂದು ಲ ಒಂದೊಂದು ಲೈನ್ ಏನಾಗುತ್ತೆ, ಐದರಿಂದ ಬಂದಂಥ ಲೈನು ಇಲ್ಲಿಗೆ ಬರುವಾಗ ಕಟ್ಟಾಗಿ ಬರುತ್ತೆ ಮಕ್ಕಳು, ಈ ರೀತಿ ಕಟ್ಟಾಗುತ್ತೆ. ಆಗ ಇದನ್ನು ಸೇರಿಸ್ತೀರ, ಹೀಗೆ ಸೇರಿಸ್ತೀರ. ಇದು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಆಗುತ್ತೆ. ಈ ಪಾಯಿಂಟನ್ನು ನೀವು ಬರೀತೀರ. ಎರಡು ಮೂರು ಸೇಮ್ ಆನ್ಸರ್ ಬಂದಿದೆ ನೋಡಿ, ಎರಡು ಮೂರು ಬಂದಿದೆ, ಇಲ್ಲೂ ಎರಡು ಮೂರು. ಆಗ ಎಕ್ಸ್ ಅಕ್ಷ ಏನಾಗುತ್ತೆ? ಎರಡು ಮತ್ತು ಮೂರು ಅಂತ ಆಗುತ್ತೆ. ಎಕ್ಸ್ ಅಕ್ಷ ಎರಡು, ವೈ ಅಕ್ಷ ಮೂರು. ಇಷ್ಟು ಬರೆದ್ರೆ ನಿಮಗೆ ನಾಲ್ಕು ಮಾರ್ಕ್. ಮಕ್ಕಳಿಗೆ ನೀವು ಗ್ರಾಫನ್ನು ನೀವು ಚೆನ್ನಾಗಿ ನೀಟಾಗಿ ಗ್ರಾಫ್ ಬುಕ್ಕಲ್ಲಿ ಮಾಡ್ತೀರಾ. ನಾನು ಯಾಕೆ ಇದನ್ನ ಮಾಡಿದೆ ಅಂತ ಹೇಳಿದರೆ, ಇದನ್ನ ಮಾಡೋ ಅವಶ್ಯಕತೆ ಇರಲಿಲ್ಲ, ನಿಮ್ಗೆ ಹೇಳಿಬಿಟ್ರೆ ಸಾಕಿತ್ತು ಇದನ್ನು. ಇದು ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿದ್ರೆ, ನಿಮಗೆ ಎಕ್ಸ್ ಅಕ್ಷದಲ್ಲಿ ಯಾವ್ದು ತೊಗೊಳ್ಬೇಕು, ಇದನ್ನು ಮೇಲಿರೋದನ್ನೆಲ್ಲ ಎಕ್ಸ್ ಅಕ್ಷದಲ್ಲಿ ತೊಗೋಬೇಕು, ಕೆಳಗಿರೋದನ್ನು ವೈ ಅಕ್ಷದಲ್ಲಿ ತೊಗೋಬೇಕು ಅಂತ ಹೇಳುವ ಇದಕ್ಕೋಸ್ಕರ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಲೆಕ್ಕ.
ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಮತಟ್ಟಾದ ಮೇಲೆ ಸಮತಟ್ಟಾದ ನೆಲದ ಮೇಲೆ ಎರಡು ಸಮ ಎತ್ತರವುಳ್ಳ, ಆಗ ಇದ್ರದ್ದು ಎತ್ತರ ಏನಾಯಿತು, ಸಮ ಇದೆ ಅಂತಾಯಿತು. ಇದ್ರದ್ದು ಎರಡರದ್ದು ಎತ್ತರ ಏನಾಗಿದೆ, ಸಮ ಇದೆ. ಇದನ್ನ ಎಕ್ಸ್ ಅಂತ ತಗೊಳ್ಳೋಣ, ಇದನ್ನು ಎಕ್ಸ್ ಅಂತ ತಗೊಳ್ಳೋಣ. ಎರಡು ಸಮ ಇದೆ, ನೇರವಾಗಿ ನಿಂತಿದೆ. ಕಂಬಗಳ ಮೇಲ್ತುದಿಯನ್ನು ತಂತಿಯಿಂದ ನೆಲದ ಮೇಲಿರುವ ಒಂದು ಗೂಟಕ್ಕೆ ಬಿಗಿದು ಕಟ್ಟಲಾಗಿದೆ. ಇಲ್ಲಿಂದ ಒಂದು ದಾರ ಕಟ್ ಎಳೆದು ತನ್ ತಂತಿ ತಂತಿಯನ್ನು ಎಳೆದಿಲ್ಲಿ ಕಟ್ಟಿದ್ದೀವಿ, ಆಯಿತಾ. ಇಲ್ಲೊಂದು ಗೂಟ ಇದೆ, ಇಲ್ಲಿ ಕಟ್ಟಿದ್ದೀವಿ. ಇಲ್ಲೊಂದು ಇದೆ, ಇಲ್ಲಿಂದ ಎಳೆದು ಇಲ್ಲಿ ಕಟ್ಟಿದ್ದೀವಿ. ಗೂಟ ಅಂತ ಹೇಳಿದ್ರೆ ಗೊತ್ತಲ್ವಾ, ದನನ ಕಟ್ತೀವಲ್ವಾ ಅದು. ಕಂಬಗಳ ಮೇಲ್ತುದಿಗಿರುವ ಉನ್ನತ ಕೋನ ನೋಡಿ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಂಬದ ಮೇಲ್ತುದಿಗೆ ಫಸ್ಟು ಈ ಕಡೆ ತಗೊಂಡ್ರೆ ಅರವತ್ತು ಡಿಗ್ ಮೂವತ್ತು ಡಿಗ್ರಿ ಇದೊಂದು, ಇದು ಅರವತ್ತು ಡಿಗ್ರಿ. ಕಂಬಗಳ ನಡುವಿನ ದೂರ, ಇವುಗಳ ನಡುವಿನ ದೂರ ನೂರು. ಆದರೆ ಕಂಬಗಳ ಎತ್ತರ ಮತ್ತು ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಿಮಗೆ ಇದು ಎಕ್ಸ್ ಎಕ್ಸ್ ಅಂತ ಗೊತ್ತಾಗಿದೆ, ಇದು ಕೊಟ್ಟಿದ್ದಾರೆ. ಬಟ್ ನಮಗೆ ಇದು ಇಲ್ಲಿಂದ ಇಲ್ಲಿಗೆ ಎಷ್ಟು, ನನಗೆ ಇದನ್ನು ಡಿ ಅಂತ ಪಾಯಿಂಟ್ ಮಾಡ್ಕೊಳ್ಳೋಣ. ಬಿ ಡಿ ಎಷ್ಟು ಅಂತ ಗೊತ್ತು, ಇಲ್ಲಿ ಡಿ ಇದೆ ಅಲ್ವಾ, ಆಗ ನಾವು A B C D E ಅಂತ ತಗೊಳ್ಳೋಣ ಮಕ್ಕಳೇ ಇದನ್ನು, ಓಕೆನಾ. ಈಗ ಈ ತ್ರಿಭುಜ ಅಷ್ಟೇ ನಾವು ನೋಡಬೇಕಾಗಿದ್ದು. ಇಲ್ಲಿ ಫುಲ್ ನಮಗೆ ನೂರು, ಇದನ್ನು ಒಂದು ಬಿ ಅಂತ ತಗೊಳ್ಳೋಣ, ಆಯಿತಾ. ಈಗ ಫುಲ್ ನೂರಾದರೆ ಇದು ಬಿ ಆದರೆ ಇದನ್ನು ಈಚೆದನ್ನ ನೂರು ಮೈನಸ್ ಬಿ ಅಂತ ಬರೀಲ್ಲ. ಈಗ ಅರ್ಥ ಮಕ್ಕಳೇ, ಇದು ಫುಲ್ ಸೆ ನೂರು ಸೆಂಟ್ ನೂರು ಮೀಟ್ರ್ ಇದೆ. ಇದು ಗೊತ್ತಿಲ್ಲ ಎಷ್ಟು ಅಂತ, ಇಲ್ಲಿಂದ ಇಲ್ಲಿ ಗಂಟ ಗೊತ್ತಿಲ್ಲ, ಇಲ್ಲಿಂದ ಇಲ್ಲಿ ಗಂಟ ಗೊತ್ತಿಲ್ಲ. ಅದಕ್ಕೆ ನಾವು ಒಂದನ್ನು ಬಿ ಅಂತ ತಗೊಂಡ್ರೆ ಇನ್ನೊಂದು ನೂರು ಮೈನಸ್ ಬಿ ಅಂತ ಬರೀಲ್ಲ. ಒಂದು ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಇದು ಹತ್ತು ಅಂತ ಕೊಟ್ಟಿದ್ರೆ ನೀವೇನು ಮಾಡ್ತೀರಿ, ನೂರು ಮೈನಸ್ ಹತ್ತು, ಇದನ್ನು ಹತ್ತು ಅಂತ ಬರೆದು ಇದನ್ನು ಕಂಡುಹಿಡಬೇಕಾದ್ರೆ ನೂರು ಮೈನಸ್ ಹತ್ತು ಅಂತ ಮಾಡಿ ತೊಂಬತ್ತು ಅಂತ ಮಾಡ್ತಿರ್ಲಿಲ್ವಾ, ಅಷ್ಟೇ. ಅದಕ್ಕೋಸ್ಕರ ಇದನ್ನ ಬಿ ಅಂತ ತೊಗೊಂಡಿದ್ದೀನಿ, ಗೊತ್ತಿಲ್ಲದೆ ಇರೋದ್ರಿಂದ ಬಿ ಅಂತ ತೊಗೊಂಡಿದ್ದೀನಿ. ಇಲ್ಲಿ ನಂಬರ್ ಕೊಟ್ಟಿಲ್ಲ ಅವರು, ಅದಕ್ಕೋಸ್ಕರ ನಾನು ಏನು ಮಾಡ್ಕೊಂಡಿದ್ದೀನಿ, ಬಿ ಅಂತ ಒಂದು ಬೆಲ್ ಹೆಸರನ್ನು ಕೊಟ್ಕೊಂಡಿದ್ದೀನಿ. ಈಗ ಈ ತ್ರಿಭುಜ ತಗೊಳ್ಳೋಣ. ಫಸ್ಟ್ ತ್ರಿಭುಜ ತಗೊಳ್ಳೋದು ಇಂಪಾರ್ಟೆಂಟ್. ಯಾವ ತ್ರಿಭುಜ? ಎ ಬಿ ಇ ತ್ರಿಭುಜ ತಗೊಳ್ಳೋಣ. ತ್ರಿಭುಜ ಎ ಬಿ ಇ ಅಲ್ವಾ. ಈಗ ಇದು ಏನು ಕೊಟ್ಟಿದ್ದಾರೆ, ಇದು ಕೊಟ್ಟಿರೋದು ಅಭಿಮುಖ ಬಾಹು, ಇದೇನು ಕೊಟ್ಟಿದ್ದಾರೆ, ಪಾರ್ಶ್ವಬಾಹು. ಅಭಿಮುಖ ಮತ್ತು ಪಾರ್ಶ್ವ ಕೊಟ್ಟಿದ್ದಾರೆ, ಆಪೋಸಿಟ್ ಮತ್ತು ಅಡ್ಜಸೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವ ಇದು ಉಪಯೋಗಿಸ್ಬೇಕು, ಟ್ಯಾನ್ ನಲ್ವತ್ತು ಅರವತ್ತನ್ನು ಉಪಯೋಗಿಸ್ಬೇಕು. ಟ್ಯಾನ್ ಅರವತ್ತು ಈಕ್ವಲ್ ಟು ಎ ಬಿ, ಇದಕ್ಕೆ ಆಪೋಸಿಟ್ ಆಗಿರೋದು ಯಾವುದು, ಎ ಬಿ. ಇದಕ್ಕೆ ಅಡ್ಜಸೆಂಟ್ ಪಾರ್ಶ್ವಬಾಹು ಯಾವುದು, ಬಿ ಇ. ಅದನ್ನು A B by B E ಅಂತ ಬರಿತೀರ. ಟ್ಯಾನ್ ಅರವತ್ತರ ಬೆಲೆ ನಿಮಗೆ ಗೊತ್ತಿದೆ, ಈಕ್ವಲ್ ಟು ಎ ಬಿ ಅಂತ ಹೇಳಿದ್ರೆ ಎಕ್ಸ್ ಅಂತ ತೊಗೊಂಡಿದ್ದೀನಿ, ಎಕ್ಸ್ ಬೈ ಇದನ್ನು ನಾನು ಬಿ ಅಂತ ತಗೊಳ್ತೀನಿ. ಓಕೆ, ಬಿ ಇ ಅಂತ ಹೇಳಿದ್ರೆ ಬಿ ಅಂತ ತಗೊಳ್ತೀನಿ. ನೆಕ್ಸ್ಟು ಅಲ್ಲಿರಲಿ, ಇದನ್ನು ಸಮೀಕರಣ ಒಂದು ಅಂತ ತಗೊಳ್ಳೋಣ. ಓಕೆನಾ. ನೆಕ್ಸ್ಟ್ ಈ ತ್ರಿಭುಜವನ್ನು ತಗೊಳ್ಳೋಣ ಮಕ್ಕಳೇ. ತ್ರಿಭುಜ ಯಾವುದು? ತ್ರಿಭುಜ ಬಿ ಡಿ E C. Okay, D E C D E C. ಇಲ್ಲಿ ಟ್ಯಾನ್ ಇಲ್ಲೂ ಅದೇ ಬರೋದು ನೋಡು, ಆಪ್ ಆಪೋಸಿಟ್ ಮತ್ತು ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಬರ್ತದೆ. ಆಗ ಅಭಿಮುಖ ಬಾಹು ಯಾವುದು? ಸಿ ಡಿ. ಪಾರ್ಶ್ವಬಾಹು ಯಾವುದು? ಇ ಡಿ ಅಲ್ವಾ? ಹಾಂ, ಇ ಡಿ. ಆಗ ಸಿ ಡಿ ಎಸ್ ತಗೊಂಡಿದ್ವಿ, ಯಾಕೆಂದರೆ ಎಕ್ಸ್, ಯಾಕೆಂದರೆ ಇದೆರಡು ಈಕ್ವಲ್ ಅಂತ ಕೊಟ್ಟಿದ್ದಾರೆ, ಸೇ ಸಮ ಅಂತ ಕೊಟ್ಟಿದ್ದಾರೆ. ಇದನ್ನು ಏನಂತ ತಗೊಳ್ತೀರಾ? ನೂರು ಮೈನಸ್ ಬಿ ಅಂತ ಬರಿತೀರಾ. ಇದು ಟ್ಯಾನ್ ಅಂತ ಬರಿತೀರಾ, ಟ್ಯಾನ್ ಮೂವತ್ತು ಅಂತ. ಟ್ಯಾನ್ ಮೂವತ್ತರ ಬೆಲೆ ಎಷ್ಟು? ಒಂದು ಬೈ ರೂಟ್ ಮೂರು ಈಕ್ವಲ್ ಟು ಎಕ್ಸ್ ಬೈ ನೂರು ಮೈನಸ್ ಬಿ ಅಂತ ಬರಿತೀರಾ. ಈಗ ಅಡ್ಡ ಗುಣಕಾರ ಮಾಡ್ತೀರಾ, ಆಗ ನಿಮಗೆ root three into x equal to ಒಂದು ಇಂಟು ನೂರು ಮೈನಸ್ ಬಿ, ಆಗ ನೂರು ಮೈನಸ್ ಬಿ ಅಂತ ಬರುತ್ತೆ ಅಲ್ವಾ ಮಕ್ಕಳೇ? ಈಗ ಈ ಮೊದಲನೇ ಸಮೀಕರಣ ಇದೆಯಲ್ವಾ, ಇಲ್ಲಿ ಏನು ಏನಂತ ಕೊಟ್ಟಿದ್ದೀನಿ? ಎಕ್ಸ್ ಎಕ್ಸ್ ಇಂಟು ಎಕ್ಸ್ ಬೆಲೆಯನ್ನು ಇಲ್ಲಿ ಒಂದು ಸ್ವಲ್ಪ ಕಂಡಿಟ್ಕೊಂಬಿಡೋಣ. ಎಕ್ಸ್ is equal to ಮೂರು ಬಿ ಮತ್ತು ಇದನ್ನು ಅಡ್ಡ ಗುಣಕಾರ ಮಾಡಿದ್ರೆ ಬಿ ರೂಟ್ ಮೂರು ಅಂತ ಸಿಗ್ತದಲ್ಲ ಮಕ್ಕಳೇ. ಆಗ ಇಲ್ಲಿ ಎಕ್ಸ್ ಇದ್ದ ಜಾಗದಲ್ಲಿ ನಾನು ಏನು ಮಾಡ್ತೀನಿ, x is equal to b root ಮೂರನ್ನು ಹಾಕಿದಾಗ ಈ ಸಮೀಕರಣದಿಂದ ಒಂದನ್ನು ತಗೊಂಡ್ರೆ ಇದು ಬೇಡ, ಇದನ್ನು ಬೇಡ, ಇದನ್ನು ತಗೊಳ್ಳೋಣ. ಒಂದನ್ನು ತಗೊಂಡ್ರೆ x is equal to b root ಮೂರನ್ನು ಒಂದರಲ್ಲಿ ಹಾಕಿದಾಗ, ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಆ ರೀತಿ ಮಾಡಬೇಕು, ಒಂದರಲ್ಲಿ ಹಾಕಿದಾಗ ಈಗ ರೂಟ್ ಮೂರು ಇಂಟು ಬಿ ಇಂಟು ರೂಟ್ ಮೂರು, ಎಕ್ಸ್ ಇದ್ದ ಜಾಗಕ್ಕೆ ನಾನು ಬಿ ಇಂಟು ರೂಟ್ ಮೂರು ಅಂತ ಹಾಕ್ತೀನಿ, ಈಕ್ವಲ್ ಟು ನೂರು ಮೈನಸ್ ಬಿ ಅಂತ ಬರಿತೀನಿ. ಮಕ್ಕಳೇ, ಇಲ್ಲಿ ರೂಟ್ ಮೂರು ಇಂಟು ರೂಟ್ ಮೂರು ಏನಾಗುತ್ತೆ? ರೂಟ್ ಮೂರು ಇಂಟು ರೂಟ್ ಮೂರು, ರೂಟ್ ಮೂರು ಹೋಲ್ ಸ್ಕ್ವಯರ್ ಆಗುತ್ತೆ. ಸ್ಕ್ವಯರ್ ಮತ್ತು ರೂಟ್ ಏನಾಯಿತು? ಕ್ಯಾನ್ಸಲ್ ಆಯಿತು. ಎಷ್ಟು ಬಂತು ಇಲ್ಲಿ? ಮೂರು ಬಿ ಈಕ್ವಲ್ ಟು ನೂರು ಮೈನಸ್ ಬಿ ಆಯಿತು. ಈಗ ಮೂರು ಬಿ ಈ ಮೈನಸ್ ಬಿಯನ್ನು ಈಚೆ ತಂದಾಗ ಪ್ಲಸ್ ಬಿ ಈಕ್ವಲ್ ಟು ನೂರಾಯಿತು. ಓಕೆನಾ? ಆಗ ನಾಲ್ಕು ಬಿ ಈಕ್ವಲ್ ಟು ನೂರು, ಬಿ ಈಕ್ವಲ್ ಟು ನೂರು ಭಾಗಿಸು ನಾಲ್ಕು, ನಾಲ್ಕೆರಡ್ಲಿ ಎಂಟು, ಇಲ್ಲಿ ಎರಡು ಉಳ್ಕೊಳ್ತದೆ ಇಪ್ಪತ್ತು, ನಾಲ್ಕೈದ್ಲಿ ಇಪ್ಪತ್ತು. ಆಗ ಬೇಯ ಬೆಲೆ ಎಷ್ಟಾಯ್ತು ಇಲ್ಲಿ? ಇದೇನಾಯಿತು? ಇಪ್ಪತ್ತೈದು ಸಿಕ್ತು. ಈಗ ನೂರರಿಂದ ಇಪ್ಪತ್ತೈದು ಕಳೆದ್ರೆ ಇದೆಷ್ಟಾಯಿತು? ಇದು ಎಪ್ಪತ್ತೈದು ಸಿಕ್ತು ಅಲ್ವಾ? ನಮ್ಗೆ ಯಾವುದು ಕಂಬಗಳ ನಡುವಿನ ತನ್ ಇದು ಸಿಕ್ತು. ಇದು ಸಿಕ್ಕಿದ ಮೇಲೆ ನಾವು ಏನನ್ನು ಕಂಡುಹಿಡಿಬೋದು? ಇದನ್ನೇ ಈಸಿಯಾಗಿ ಕಂಡುಹಿಡ್ಬೋದು, ಇಲ್ಲೇ ಗೊತ್ತಿದೆ ನಮಗೆ. ಈಗ ಬಿ ಇದ್ದಲ್ಲಿ ಇದಕ್ಕೆ ನಾವು ಹಾಕೋಣ, ಏನಂತ ಬರೆದುಕೊಂಡಿದ್ದೀವಿ? ಬಿ ಮೂರು ಅಂತ. ಬಿ ಅಂತ ಹೇಳೋದಲ್ಲಿ ಇಪ್ಪತ್ತೈದು ಅಂತ ಹಾಕ್ತೀರಾ, ಇಂಟು ರೂಟ್ ಮೂರಾಯಿತು. ಆಗ ಇದರೆರಡರ ಎತ್ತರ ಎಷ್ಟಾಯಿತು? A B equal to C D ಆಗಿರೋದ್ರಿಂದ ಇದರ ಎತ್ತರ ಕೇಳಿದ್ದಾರೆ, ಎಷ್ಟು ಬಂತು ನಮಗೆ? ಕಂಬ ಕಂಬಗಳ ಎತ್ತರ ಕೇಳಿದ್ದಾರೆ, ಎತ್ತರ ಎಷ್ಟು ಬಂತು?
ಇಪ್ಪತ್ತೈದು ರೂಟ್ ಮೂರು ಬಂತು ಎರಡರದ್ದು. ಈಗ ತಂತಿಗಳ ಉದ್ದ, ಇದು ಉದ್ದ ಕಂಡುಹಿಡಿಬೇಕು. ಈ ಉದ್ದವನ್ನು ಕಂಡುಹಿಡಿಬೇಕಾದ್ರೆ ನಾವೇನು ಮಾಡಬೇಕು, ಯಾ ಯಾವ್ದು ತೊಗೋಬೇಕು? ಅಭಿಮುಖ ಬಾಹು ಬೈ ವಿಕರ್ಣ ತಗೊಂಡ್ರೂ ಆಗುತ್ತೆ. ಆಗ ಸೈನ್ ತೀಟ ಬರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸೈನ್ ಅರವತ್ತು ಈಕ್ವಲ್ ಟು ಇದ್ರದ್ದು ಕಂಡುಹಿಡಬೇಕಾದ್ರೆ ಸೈನ್ ಅರವತ್ತು ಈಕ್ವಲ್ ಟು ಎಕ್ಸ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಎಷ್ಟು ಕಂಡುಹಿಡಿದಿದ್ದೀರಾ, ಇಪ್ಪತ್ತೈದು ರೂಟ್ ಮೂರು ಭಾಗಿಸು ಇದ್ರ ಬೆಲೆನೂ ಇದ್ರ ಬೆಲೆ ಕಂಡುಹಿಡಬೇಕಾಗಿರೋದು, ಅದರಿಂದ ಎ ಇಯನ್ನು ಹಾಗೆ ಬರೀರಿ. ಈಗ ಸೈನ್ ಅರವತ್ತು ಅಂತ ಹೇಳಿದ್ರೆ ಎಷ್ಟು ಬೆಲೆ? ರೂಟ್ ಮೂರು ಬೈ ಎರಡು. ಸೈನ್ ಅರವತ್ತು ಬೇಕಾದರೂ ಹಾಕ್ಕೋಬೋದು, ನೀವು ಇಲ್ದಿದ್ರೆ ಕಾಸ್ ಅರವತ್ತು ಬೇಕಾದರೂ ಹಾಕ್ಕೊಂಡು ಕಂಡುಹಿಡಿಬೋದು ಮಕ್ಕಳೇ. ಕಾಸ್ ಅರವತ್ತು ಅಂತ ಹೇಳಿದ್ರೆ B E by A E ಆಗುತ್ತೆ, ಅರ್ಥ ಆಯ್ತಲ್ವಾ? ಸೈನ್ ಅರವತ್ತು ಅಂತ ಹೇಳಿದ್ರೆ A B by A E ಆಗುತ್ತೆ ಅಷ್ಟೇ. ಈಗ ರೂಟ್ ಮೂರು ಈಕ್ವಲ್ ಟು ಇಪ್ಪತ್ತೈದು ರೂಟ್ ಮೂರು ಇನ್ ಬೈ ಎ ಇ. ಈ ರೂಟ್ ಮೂರು ರೂಟ್ ಮೂರು ಏನಾಗುತ್ತೆ ಮಕ್ಕಳೇ? ಕ್ಯಾನ್ಸಲ್ ಆಗುತ್ತೆ. ಎ ಇ ಇಂಟು ಒಂದು, ಆಗ ಎ ಇ ಈಕ್ವಲ್ ಟು ಇಪ್ಪತ್ತೈದು ಎರಡಲಿ ಐವತ್ತು, ಐವತ್ತು ಸೆಂಟಿಮೀಟ್ರ್, ಮೀಟ್ರ್ ಸೆಂಟಿಮೀಟ್ರ್ ಇದರ ಇದೆಲ್ಲ ಮೀಟ್ರಲ್ಲಿದೆ. ಆಗ ಐವತ್ತು ಮೀಟ್ರ್. ಎ ಇಯ ಬೆಲೆ ಯಾವುದು? ಇದು ಎಷ್ಟಾಯಿತು? ಐವತ್ತು ಮೀಟ್ರ್ ಆಯಿತು. ಇನ್ನು ಯಾವ್ದು ಕಂಡುಹಿಡಿಯೋಕೆ ಬಿಟ್ಟಿದೆ? ಇ ಸಿ ಕಂಡುಹಿಡಿಬೇಕು. ಇ ಸಿ ಕಂಡುಹಿಡಬೇಕಾದ್ರೆ ಏನು ಕಂಡು ಮಾಡ್ಬೇಕು ನಾವು? ಕಾಸ್ ತರ್ಟಿ ಬೇಕಾದರೂ ಮಾಡ್ಬೋದು. ಆಗ ಕಾಸ್ ತರ್ಟಿ ಅಂತ ಹೇಳಿದ್ರೆ ಆಗ ನಾವು E D by E C ಹಾಕಬೇಕಾಗುತ್ತೆ. ಸೈನ್ ತರ್ಟಿ ಆದರೆ ಇದು. ಈಗ ನಾವು ಕಾಸ್ ತರ್ಟಿ ಹಾಕೋಣ. ಈಗ ಕಾಸ್ ಮೂವತ್ತು ಈಕ್ವಲ್ ಟು ಏನು? ಪಾರ್ಶ್ವಬಾಹು, ಪಾರ್ಶ್ವಬಾಹು ಎಷ್ಟು? ಇ ಡಿ ಬೈ ವಿಕರ್ಣ ಎಷ್ಟು? ಇ ಸಿ. ಓಕೆನಾ? ಅದು ಆಗ ಕಾಸ್ ಕಾಸ್ ಮೂವತ್ತರ ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು, ರೂಟ್ ಮೂರು ಬೈ ಎರಡು ಹಾಂ ಇಂಟು ಇ ಡಿ ಅಂತ ಹೇಳಿದ್ರೆ ಎಷ್ಟು ಬಂದಿದೆ? ಎಪ್ಪತ್ತೈದು ಬಂದಿದೆ. ಎಪ್ಪತ್ತೈದು ಬೈ ನಾವು ಇ ಸಿಯನ್ನು ಹಾಗೆ ಬರಿತೀವಿ. ಅಡ್ಡ ಗುಣಾಕಾರ ಮಾಡಿ, ಅಡ್ಡ ಗುಣಾಕಾರ ಮಾಡಿದಾಗ ಇ ಸಿ ರೂಟ್ ಮೂರು into E C equal to ಎಪ್ಪತ್ತ ಐದು ಇಂಟು ಎರಡು, ಎಪ್ಪತ್ತೈದು ಎರಡಲ್ಲಿ ಎಷ್ಟು ಬರ್ತದೆ? ಇ ಸಿ ಈಕ್ವಲ್ ಟು ಎಪ್ಪತ್ತೈದು ಎರಡಲ್ಲಿ ನೂರ ಐವತ್ತು ಭಾಗಿಸು ಈ ರೂಟ್ ಮೂರು ಬರ್ತದೆ. ಈಗ ರೂಟ್ ಮೂರನ್ನು ಮೇಲೇನೂ ಗುಣಿಸಿದ್ರೆ, ಯಾಕೆಂದರೆ ನಾವು ಛೇದವನ್ನು ಅಕರ್ಣೀಕರಣಗೊಳಿಸಬೇಕು. ರೂಟ್ ಮೂರನ್ನು ರೂಟ್ ಮೂರು ಅಂತ ಬಂದಾಗ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಆಗ ಏನಾಯಿತು? ನೂರ ಐವತ್ತು ಬೈ ರೂಟ್ ಮೂರು ಹೋಲ್ ಸ್ಕ್ವಯರ್. ಆಗ ನಮಗೆ ನೂರ ಐವತ್ತು ರೂಟ್ ಮೂರು, ಇದು ರೂಟ್ ಮೂರು ಬಿಟ್ಟುಬಿಟ್ಟೆ, ಬೈ ಮೂರು ಹೋಲ್ ಸ್ಕ್ವೇರ್ ಅಂದರೆ ಮೂರು ಬರ್ತದೆ. ಚಿತ್ತಾಗಿ ಬರ್ತಲ್ಲ ಮಕ್ಕಳೇ. ಹ್ಞೂ ಮೂರೊಂದ್ಲಿ ಮೂರು ಐದ್ಲಿ ಹದಿನೈದು, ಐವತ್ತು ರೂಟ್ ಮೂರಾಗುತ್ತೆ. ಉತ್ತರ ಎಷ್ಟು? ಐವತ್ತು ರೂಟ್ ಮೂರು. ಇ ಸಿಯ ಉತ್ತರ ಐವತ್ತು ರೂಟ್ ಮೂರು. ನಾನು ಸ್ವಲ್ಪ ಚಿತ್ತಾಗಿದೆ, ನೋಡಿಕೊಂಡು ನೀವು ನೀಟಾಗಿ ಬರೀರಿ ಆಯಿತಾ. ನೆಕ್ಸ್ಟ್ ಬಾ ಬಾ ಬ ಬಾಹು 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 ಪ್ರಮೇಯ ಅದನ್ನು ಕಲಿಬೇಕು, ಗೊತ್ತಾಯ್ತಲ್ಲ? ಹಾಂ, ಇದು ಸೈಡ್ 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 ಅಂತ ಫಾರ್ಮುಲಾ ಇದು ಇದಿದೆಯಲ್ವಾ, ಥಿಯರಮ್ ಇದೆಯಲ್ವಾ, ಅದನ್ನು ಕಲಿಬೇಕು ಮಕ್ಕಳೇ. ನೆಕ್ಸ್ಟ್ ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಒಂದು ಗೋಳವನ್ನು ಅರ್ಧ ಗೋಳವನ್ನು ಗೋಳದ ಘನಫಲ ಎಷ್ಟು ಕೊಟ್ಟಿದ್ದಾರೆ? ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಸೆಂಟಿಮೀಟರ್ ಕ್ಯೂಬ್. ಯಾವಾಗಲೂ ಘನಫಲವನ್ನು ಸೆಂಟಿಮೀಟರ್ ಕ್ಯೂಬಲ್ಲಿ ಕೇಳಿರೋದು, ಕೊಡೋದು. ಮತ್ತು ನೀವು ಬರಿಬೇಕಾದ್ರೂ ಸಸ್ತೆ ಘನಫಲ ಕೇಳಿದ್ದಾರೆ ಅಂತ ಹೇಳಿದ್ರೆ, ವಾಲ್ಯೂಮ್ ಕೇಳಿದ್ದಾರೆ ಅಂತಂದರೆ ಕ್ಯೂಬಿಕ್ ಯೂನಿಟ್ ಘಾತ ಮೂರು ಅಂತ ಬರೆದ್ಬಿಟ್ಟು ಬರಿಬೇಕು. ಇಲ್ಲಿ ಮೀಟ್ರ್ ಇದ್ದರೆ ಮೀಟ್ರ್ ಘಾತ ಮೂರು ಅಂತ, ಮೀಟರ್ ಕ್ಯೂಬ್, ಇಲ್ಲದೆ ಸೆಂಟಿಮೀಟರ್ ಇದ್ದರೆ ಸೆಂಟಿಮೀಟರ್ ಕ್ಯೂಬ್, ಏನಿದ್ರು ಯಾವುದೇ ಇದು ಕೊಡಲಿ ಅದರದ್ದು ಘಾತ ಮೂರು ಅಂತ ಬರಿಬೇಕು. ಓಕೆ, ನೆಕ್ಸ್ಟ್ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಇದು ಯಾವಾಗಲೂ ಸೆಂಟಿಮೀಟರ್ ಸ್ಕ್ವಯರಲ್ಲಿ ಇರಬೇಕು ಯೂನಿಟ್, ಅರ್ಥ ಆಯ್ತಲ್ವಾ? ಈಗ ಅರ್ಧ ಗೋಳದ ಘನಫಲ, ಫುಲ್ ಗೋಳದ ಘನಫಲ ಇಷ್ಟು ಕೊಟ್ಟಿದ್ದಾರೆ. ಅರ್ಧ ಪೀಸ್ ಮಾಡಿದ್ದಾರೆ, ಒಂದನ್ನು ಅರ್ಧ ಅರ್ಧ ಕಟ್ ಮಾಡಿದ್ದಾರೆ. ಈಗ ಹಿಂಗೊಂದು ಪೀಸ್ ಆಗಿದೆ, ಇನ್ನೊಂದು ಪೀಸ್ ಆಗಿದೆ. ಬಾಲೆಲ್ಲ ಹೊಡೆದಾದಾಗ ಗೊತ್ತು ಗೊತ್ತಾಗ್ತದಲ್ಲ, ಈ ರೀತಿ ಇರ್ತದಲ್ಲ ಬಾಲು, ಹಾಂ ಅದೇ ಗೋಳ ಅಂದರೆ ಬಾಲ್. ಈಗ ಆದರೆ ಅದು ಗಟ್ಟಿಯಾಗಿರುತ್ತೆ ಅಂತಷ್ಟೇ. ಈಗ ಅರ್ಧ ಗೋಳದ ಘನಫಲ ನೋಡೋಣ. ಭಾಗಿಸು, ಕಟ್ ಮಾಡಿದ್ದೀನಿ ಮಧ್ಯಕ್ಕೆ ಅಂತ ಹೇಳಿದಾಗ ನನಗೆ ಎರಡೊಂದ್ಲಿ ಎರಡು, ಒಂದು ಉಳಿತು, ಎರಡೊಂಬೋ ಹದಿನೆಂಟು, ಪುನಃ ಎರಡು ನಾಲ್ಕಲಿ ಎಂಟು, ಸೊನ್ನೆ, ಎರಡು ನಾಲ್ಕಲಿ ಎಂಟು, ಇಷ್ಟು ಬರ್ತದೆ. ಆಗ ಅರ್ಧ ಗೋಳದ ಘನಫಲ ಸೂತ್ರ ಏನು? ಎರಡು ಬೈ ಮೂರು ಪೈ ಆರ್ ಕ್ಯೂಬ್. ಓಕೆನಾ? ಈಗ ನನಗೆ ಆರ್ ಕ್ಯೂಬ್, ಈಗ ನಾನು ಆರ್ ಬೆಲೆಯನ್ನು ಕಂಡುಹಿಡಿದ್ರೇ ನನಗೆ ಏನು ಮಾಡಲಿಕ್ಕಾಗೋದು? ಯಾಕೆ ಮಾಡ್ತಾಯಿದ್ದೀನಿ ಇದನ್ನು ಕೊಟ್ಟು ನಾವು ಅವ್ರು ಕೇಳ್ತಾ ಇರೋದು ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಆಗ ನಂಗೆ ಆರ್ ಬೆಲೆ ಗೊತ್ತಿದ್ರೇ ನನಗೆ ಪೂರ್ಣ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ಲಿಕ್ಕಾಗೋದು. ಈಗ ಇದ್ರದ್ದು ಬೆಲೆಯನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಈಗ ಎರಡು ಬೈ ಮೂರು, ಪೈಯ ಬೆಲೆ ನಿಮಗೆ ಗೊತ್ತಿದೆ ಇಪ್ಪತ್ತೆರಡು ಬೈ ಏಳು, ಆರ್ ಕ್ಯೂಬ್ ಕಂಡುಹಿಡಿಬೇಕು, ಈಕ್ವಲ್ ಟು ಹತ್ತೊಂಬತ್ತು ಸಾವಿರದ ನಾನ್ನೂರ ನಾಲ್ಕು. ಮಕ್ಕಳು, ಇದನ್ನು ಅಡ್ಡ ಗುಣಾಕಾರ ಮಾಡಿದಾಗ ನಿಮಗೆ ಹತ್ತೊಂಬತ್ತು ಸಾವಿರದ ನಾನ್ನೂರ ನಾಲ್ಕು ಇಂಟು ಇದನ್ನು ಏಳು ಇಂಟು ಮೂರು ಬೈ ಈ ಕೆಳಗಿರೋದೆಲ್ಲ ಇದ್ರ ಜೊತೆ ಗುಣಿಸ್ತೀನಿ, ಮತ್ತು ಭಾಗಿಸು ಎರಡು ಇಂಟು ಇಪ್ಪತ್ತೆರಡು by two by twenty two. ಈಗ ಎರಡನೇ ಮಗ್ಗಿಲಿ ಹೋಗುತ್ತೆ ನೋಡಿ ಮಕ್ಕಳೇ. ಬೇಕಂತೇಳಿದರೆ ಇದನ್ನು ನಾವು ಘಾತ ರೂಪದಲ್ಲೇ ತೊಗೊಂಡ್ಬಿಟ್ರೆ ಈಸಿಯಾಗಿ ಮಾಡಿಬಿಡ್ಬೋದು. ಅದಕ್ಕೆ ಆ ರೀತಿಯೇ ಮಾಡ್ಕೊಂಡು ಹೋಗೋಣ. ಈಗ ಹತ್ತೊಂಬತ್ತು ಸಾವಿರದ ನಾನ್ನೂರ ನಾಲ್ಕು ಗುಣಿಸು ಏಳು ಇಂಟು ಮೂರು. ಈಗ ಈ ಹತ್ತೊಂಬತ್ತು ಸಾವಿರದ ನಾನ್ನೂರ ನಾಲ್ಕನ್ನು ಅಪವರ್ತಿಸಿದ್ರೆ, ನಾನ್ನೂರ ನಾಲ್ಕನ್ನು ಅಪವರ್ತಿಸಿ, ಅಪವರ್ತಿಸಿದ್ರೆ ಎರಡನೇ ಮಗ್ಗಿಲಿ ಹೋಗುತ್ತೆ. ಎರಡೊಂಬೋ ಹದಿನೆಂಟು, ಒಂದು ಉಳಿತು, ಎರಡು ಏಳು ಹದಿನಾಲ್ಕು, ಸೊನ್ನೆ, ಎರಡೆರಡ್ಲಿ ನಾಲ್ಕು ಅಲ್ವಾ? ಪುನಃ ಎರಡರಿಂದ ಹೋಗುತ್ತೆ, ಎರಡು ಎರಡು ನಾಲ್ಕಲಿ ಎಂಟು, ಒಂದು, ಎರಡು ಎಂಟ್ಲಿ ಹದಿನಾರು, ಒಂದು, ಎರಡು ಐದ್ಲಿ ಹತ್ತು, ಎರಡು ಒಂದ್ಲಿ ಎರಡು. ಈಗ ಇದು ಒಂದು ಅಂತಿರೋದ್ರಿಂದ ಖಂಡಿತ ಇದು ಇದು ಯಾವ ಮಗ್ಗಿಲಿ, ಎರಡನೇ ಮಗ್ಗಿಲಿ ಹೋಗಲ್ಲ. ಯಾವ ಮಗ್ಗಿಲಿ ಹೋಗುತ್ತೆ ಅಂದರೆ ಹನ್ನೊಂದನೇ ಮಗ್ಗಿಲಿ ಹೋಗುತ್ತೆ ಮಕ್ಕಳೇ. ಹನ್ನೊಂದು ನಾಲ್ಕಲಿ, ಇದು ಮಾಡಿ ಮಾಡಿ ಕಲ್ತ್ಕೋಬೇಕು. ಹನ್ನೊಂದು ನಾಲ್ಕಲಿ ನಲ್ವತ್ನಾಲ್ಕು, ಇಲ್ಲಿ ನಾಲ್ಕು ಉಳಿತು. ಹನ್ನೊಂದು ನಾಲ್ಕಲಿ ನಲ್ವತ್ನಾಲ್ಕು, ಒಂದು, ಹನ್ನೊಂದು ಒಂದ್ಲಿ ಹನ್ನೊಂದು. ಇದನ್ನು ನೋಡಿದ ತಕ್ಷಣ ನೀವು ಸಣ್ಣ ಕ್ಲಾಸಲ್ಲಿ ಎಂಟನೇ ಕ್ಲಾಸಲ್ಲಿ ವರ್ಗ ಕಲ್ತಿದ್ರೆ ನಿಮಗೆ ಗೊತ್ತಿರ್ತದೆ ಇಪ್ಪತ್ತೊಂದು ಇಪ್ಪತ್ತೊಂದಲಿ ನಾನ್ನೂರ ನಲ್ವತ್ತೊಂದು ಅಂತ.
ಆಗ ಇದನ್ನು ನಾನು ಏನಂತ ಬರಿತೀನಿ, ಎರಡರ ಗ ಎರಡು ಇಂಟು ಎರಡು ಇಂಟು ಹನ್ನೊಂದು ಇಂಟು ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು ಏನಿಲ್ಲಿ ಸಿಕ್ಕಿದೆಯೋ ಅದನ್ನು ನಾನು ಬಿಡಿಸಿ ಬರಿತಾ ಇದ್ದೀನಿ. ಈಕ್ವಲ್ ಟು ಏಳು ಇಂಟು ಮೂರು. ಮಕ್ಕಳೇ ಈಸಿ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ಓಕೆ, ಎರಡು ಇಂಟು ಇಪ್ಪತ್ತೆರಡು. ಈಗ ಈ ಎರಡು ಈ ಎರಡು ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಈಗ ಎರಡು ಒಂದ್ಲಿ ಎರಡು ಹನ್ನೊಂದ್ಲಿ ಬರುತ್ತೆ, ಹನ್ನೊಂದು ಒಂದ್ಲಿ ಹನ್ನೊಂದೊಂದ್ಲಿ ಹೋಗ್ತಲ್ಲ. ಆಗ ಇಲ್ಲಿ ಏಳು ಗುಣಿಸು ಮೂರು ಎಷ್ಟಾಗುತ್ತೆ, ಇದು ಇಪ್ಪತ್ತೊಂದು. ಆಗ ಇಪ್ಪತ್ತೊಂದು ಎಷ್ಟು ಸಲ ಇದೆ, ಮೂರು ಸಲ ಇದೆ ಅಲ್ವಾ. ಇಪ್ಪತ್ತೊಂದು ಗುಣಿಸು ಇಪ್ಪತ್ತೊಂದು ಗುಣಿಸು ಇಪ್ಪತ್ತೊಂದು, ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಇಪ್ಪತ್ತೊಂದು, ಏಳು ಮೂರು ಇಪ್ಪತ್ತೊಂದು. ಆಗ ಆರು ಘಾತ ಮೂರು ಈಕ್ವಲ್ ಟು ಇಪ್ಪತ್ತೊಂದು ಘಾತ ಮೂರಾಗುತ್ತೆ. ಆಗ ಆರು ಬೆಲೆ ಎಷ್ಟಾಗುತ್ತೆ, ಇಪ್ಪತ್ತ ಒಂದು. ಅರ್ಥ ಆಯ್ತಲ್ಲ? ಈಸಿ ಇದೆಯಲ್ವ? ಈ ರೀತಿ ಮಾಡ್ಕೊಂಡ್ರೆ ಈಸಿ, ಇಲ್ದಿದ್ರೆ ತುಂಬ ಕೆಲ್ ಸ್ಟೆಪ್ಸ್ ಆಗುತ್ತೆ. ಹಾಗೆ ಈ ರೀತಿ ಈಗ ನಮಗೆ ಆರು ಸಿಕ್ತು. ಆರು ಸಿಕ್ಕುತ್ತ ಮೇಲೆ ತಾನೆ ನಾವು ಅರ್ಧಗೋಳದ ವಿಸ್ತ ವಿಸ್ತೀರ್ಣ ಕಂಡುಹಿಡಿಯೋಕ್ಕಾಗೋದು. ಆಗ ಅರ್ಧಗೋಳದ ಅರ್ಧಗೋಳದ ಮೂರು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಆರು ಬೆಲೆ ಕಂಡುಹಿಡಿದಿದ್ದೀವಿ ಈಗ ತಾನೇ, ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು, ಏಳೊಂದ್ಲಿ ಏಳು ಮೂರ್ಲಿ. ಈಗ ಇದನ್ನು ಗುಣಿಸಿ, ಯಾವುದನ್ನು ಮೂರು ಇಪ್ಪತ್ತೆರಡು ಮೂರು ಇಪ್ಪತ್ತು, ಇಲ್ಲಿ ಇಪ್ಪತ್ತೊಂದಿದೆ ಮಕ್ಕಳೇ. ಎಲ್ಲವನ್ನು ಗುಣಿಸಿದಾಗ ನಿಮಗೆ ನಾಲ್ಕು ಸಾವಿರದ ನೂರ ಐವತ್ತೆಂಟು. ಉತ್ತರ ಯಾವುದರಲ್ಲಿ ಬರಿಬೇಕು, ಸೆಂಟಿಮೀಟರ್ ಸ್ಕ್ವೇರಲ್ಲಿ ಬರಿಬೇಕು. ಓಕೆನಾ? ಹಾಂ, ನೆಕ್ಸ್ಟ್ ಕ್ವಶನ್. ಹತ್ತು ಸೆಂಟಿಮೀಟರ್ ವ್ಯಾಸ ಕೊಟ್ಟಿದ್ದಾರೆ. ವ್ಯಾಸ ಕೊಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ನೀವೇನು ಕಂಡುಹಿಡಿಬೇಕು, ಡಿ ಕೊಟ್ಟಿದ್ದಾರೆ ಹತ್ತು ಅಂತ. ಏನನ್ನು ಕಂಡುಹಿಡಿಬೇಕು, ನಮ್ಗೆ ಆರ್ ಬೇಕು. ಹತ್ತು ಭಾಗಿಸು ಎರಡು ಮಾಡ್ಕೊಳ್ತೀರಾ, ಐದಾಗುತ್ತೆ. ಮತ್ತು ಹೆಚ್ ಕೊಟ್ಟಿದ್ದಾರೆ, ಎತ್ತರ ಎಷ್ಟು ಕೊಟ್ಟಿದ್ದಾರೆ, ಇಪ್ಪತ್ತು ಕೊಟ್ಟಿದ್ದಾರೆ. ಒಂದು ಬದಿಗೆ ವ್ಯಾಸದ ಅರ್ಧಗೋಳವನ್ನು ಇನ್ನೊಂದು ಬದಿಗೆ ಅಷ್ಟೇ ವ್ಯಾಸದ ಓರೆ ಎತ್ತರ ಹದಿನಾಲ್ಕು ಸೆಂಟಿ ಶಂಕುವಿನ ಶಂಕುವನ್ನು ಜೋಡಿಸಿ. ಫಸ್ಟು ಒಂದು ಸಿಲಿಂಡರ್ ಆಕಾರ ಇತ್ತಂತೆ, ಅದಕ್ಕೆ ಒಂದು ಬದಿಗೆ ಅರ್ಧಗೋಳವನ್ನು, ಆಗ ಇಲ್ಲಿ ಅರ್ಧಗೋಳ, ಅದೇ ವ್ಯಾಸದ ಅರ್ಧಗೋಳದ ಆಟಿಕೆ ಹೀಗೆ ಅಥವಾ ಅರ್ಧಗೋಳದ ಆಟಿಕೆ. ಆಮೇಲೆ ಇನ್ನೊಂದು ಬದಿಗೆ ಯಾವ ಆಕಾರದಲ್ಲಿದೆ, ಶಂಕುವಿನ ಆಕಾರ, ಸೇಮ್ ತ್ರಿಜ್ಯ ಆಗ ಇರುವಂತಹ ಶಂಕುವಿನ ಆಕಾರದ ಒಂದು ಆಟಿಕೆಯನ್ನು ತಯಾರಿಸ್ತಾರೆ. ಹಿಂಗಿದೆ ನಿಮ್ಮ ಆಟಿಕೆ. ಇದರ ಎತ್ತರ ಯಾವುದ್ರದ್ದು ಎತ್ತರ ಫಸ್ಟ್ ಕೊಟ್ಟಿದ್ದಾರೆ, ಇದು ಹೆಚ್ಚು ಹೆಚ್ಚು ಇದನ್ನ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ, ಹೆಚ್ಚು ಇಪ್ಪತ್ತು ಸೆಂಟಿ ಇಪ್ಪತ್ತು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಆಮೇಲೆ ಇದು ಆರು ಇರ್ತದೆ, ಆರು ಅಂತ ಹೇಳಿದ್ರೆ ಐದು ಸೆಂಟಿಮೀಟರ್ ಇರ್ತದೆ. ಇಲ್ಲೂ ಅಷ್ಟೇ ಐದು ಸೆಂಟಿಮೀಟರ್ ಇರ್ತದೆ. ಇಲ್ಲಿ ಓರೆ ಎತ್ತರ ಕೊಟ್ಬಿಟ್ಟಿದ್ದಾರೆ. ಓರೆ ಎತ್ತರ ಎಷ್ಟು ಕೊಟ್ಟಿದ್ದಾರೆ, ಹದಿಮೂರು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಆಗ ಇದರದೆಲ್ಲವನ್ನು ವಕ್ರ ಮೇಲ್ಮೈ ವಿಸ್ತೀರ್ಣ ಹಾಕ್ಬಿಟ್ಟು ಕಂಡುಹಿಡಿದ್ರೆ ಆಯಿತು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಈಗ ಮಾಡೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕೊಟ್ಟಿದ್ದಾರೆ ಐದು ಎನ್ ಮೈನಸ್ ಎನ್ ಸ್ಕ್ವೇರ್. ಆದರೆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಮತ್ತು ಶ್ರೇಣಿಯ ಇಪ್ಪತ್ತೊಂದನೇ ಪದವನ್ನು ಮತ್ತು ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸರಿಯಾಗಿ ಓದ್ಕೊಳ್ಳಿ ಮಕ್ಕಳೇ. ಇಲ್ಲಿ ಎನ್ ಪದಗಳವರೆಗಿನ ಮೊತ್ತ ಕೊಟ್ಟಿದ್ದಾರೆ ಐದು ಎನ್, ಅದಕ್ಕೆ ಒಂದು ಫ ಇದನ್ನು ಕೊಟ್ಬಿಟ್ಟಿದ್ದಾರೆ. ಈಗ ಲೆಕ್ಕ ಮಾಡೋಣ.
S N is equal to ಐದು ಎನ್ ಮೈನಸ್ ಎನ್ ಸ್ಕ್ವಯರ್ ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ಈಗ ಫಸ್ಟ್ ನಾವು ಮೊದಲನೇ ಪದ ಕಂಡುಹಿಡಿಬೇಕು. ಎಸ್ ಒನ್ ಮೊದಲನೇ ಪದವನ್ನು ಕಂಡುಹಿಡಿಬೇಕಾದ್ರೆ ಅದೇ ಎ ಆಗಿರ್ತದೆ ತಾನೆ, ಅದ್ರ ಹಿಂದೆ ಯಾವುದು ಪದಗಳಿಲ್ಲ, ಅದರಿಂದ ಎಸ್ ಒನ್ ಅಂದರೆ ಎ ಐದು ಎನ್ ಇದ್ದ ಜಾಗಕ್ಕೆ ಒಂದಾಗ್ತೀನಿ, ಮೈನಸ್ ಒಂದು ಸ್ಕ್ವಯರ್. ಆಗ ಐದು ಒಂದ್ಲಿ ಐದು, ಒಂದು ಒಂದು ಸ್ಕ್ವಯರ್ ಅಂದರೆ ಒಂದೊಂದ್ಲಿ ಒಂದು ಬರ್ತದೆ. ಐದರಿಂದ ಒಂದು ಕಳೆದ್ರೆ ಎಷ್ಟು ಬಂತು? ನಾಲ್ಕು. ಎ ಬೆಲೆ ಎಷ್ಟು ಬಂತು ಮಕ್ಕಳೇ? ನಾಲ್ಕು ಬಂತು. ಓಕೆನಾ? ಈಗ ನಾವು ಎರಡನೇ ಪದ ಕಂಡುಹಿಡಬೇಕು. ಎರಡನೇ ಪದ ಅಂತೇಳಿದ್ರೆ ಮೊದಲನೇ ಪದ ಪ್ಲಸ್ ಎರಡನೇ ಪದ, ಇದನ್ನು ಕೂಡಿಸಿದಾಗ ನಮಗೆ ಎರಡನೇ ಎರಡನೇ ಪದದ ಮೊತ್ತ ಸಿಗ್ತದೆ. ಈಗ ನೋಡೋಣ, ಕಂಡಿಡ್ಕೊಳ್ಳಿ. ಐದು ಎನ್ ಇದ್ದ ಜಾಗಕ್ಕೆ ಎಷ್ಟಾಗ್ತೀರಾ? ಎರಡು ಮೈನಸ್ ಎನ್ ಸ್ಕ್ವಯರ್ ಅಂತ ಹೇಳಿದ್ರೆ ಎರಡು ಸ್ಕ್ವಯರ್. ಐದೆರಡಲಿ ಹತ್ತು ಮೈನಸ್ ಎರಡೆರಡಲಿ ನಾಲ್ಕು. ಆಗ ಹತ್ತರಿಂದ ನಾಲ್ಕು ಕಳೆದ್ರೆ ಆರು ಬರ್ತದೆ. ಮೊದಲನೇ ಪದ ಮತ್ತು ಎರಡನೇ ಪದ ಎರಡನ್ನು ಕೂಡಿಸಿದಾಗ ನಿಮಗೆ ಎಷ್ಟು ಬರ್ತದೆ? ಆರು ಬರ್ತದೆ. ನಿಮಗೆ ಮೊದಲನೇ ಪದ ಕಂಡುಹಿಡಿದಿರಿ ಎಷ್ಟು ಅಂತ? ನಾಲ್ಕು ಪ್ಲಸ್ ಈಗ ಎರಡನೇ ಪದವನ್ನು ಕಂಡುಹಿಡಿಯೋಣ. ಎರಡನೇ ಪದ ಈಕ್ವಲ್ ಟು ಆರು ಮೈನಸ್ ನಾಲ್ಕು. ಆರರಿಂದ ನಾಲ್ಕು ಕಳೆದ್ರೆ ಎಷ್ಟಾಯಿತು ಮಕ್ಕಳೇ? ಎರಡಾಯಿತು. ಈಗ ಎರಡನೇ ಪದ ನಿಮಗೆ ಎರಡಾಗಿದೆ. ಮೊದಲನೇ ಪದ ಎಷ್ಟು ಬಂತು? ಮೊದಲನೇ ಪದ ನಾಲ್ಕು ಬಂತು. ಎರಡನೇ ಪದ ಎಷ್ಟು ಬಂತು? ಎರಡು ಬಂತು. ಈಗ ಇದರೆರಡರ ವ್ಯತ್ಯಾಸ ಎಷ್ಟು ನೋಡಿ. ವ್ಯತ್ಯಾಸ ಅಂದರೆ ಡಿ, ಡಿಯನ್ನು ಕಂಡುಹಿಡೀರಿ. ಡಿ ಎಷ್ಟು ಬರ್ತದೆ? ಎರಡನೇ ಪದ ಮೈನಸ್ ಮೊದಲನೇ ಪದ. ಎರಡರಿಂದ ನಾಲ್ಕು ಕಳೆದ್ರೆ ನಾಲ್ಕರಿಂದ ಎರಡು ಕಳೆಯೋಕ್ಕಾಗೋದು ಮೈನಸ್ ಎರಡು ಬರ್ತದೆ. ಆಗ ಮಕ್ಕಳೇ ಡಿ ವ್ಯತ್ಯಾಸ ಎಷ್ಟು ಬಂತು? ಮೈನಸ್ ಎರಡು. ಈಗ ಎರಡು, ಎರಡಕ್ಕೆ ಮೈನಸ್ ಎರಡು ಸೇರಿಸಿದಾಗ ಎಷ್ಟಾಯಿತು? ಸೊನ್ನೆ. ಸೊನ್ನೆ ಮೈನಸ್ ಎರಡು ಸೇರಿಸಿದಾಗ ಎಷ್ಟಾಯಿತು? ಮೈನಸ್ ಎರಡು. ಮೈನಸ್ ಎರಡಕ್ಕೆ ಇನ್ನೊಂದು ಮೈನಸ್ ಎರಡನ್ನ ಸೇರಿಸಿದಾಗ ಎಷ್ಟಾಯಿತು? ಮೈನಸ್ ನಾಲ್ಕು. ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದೇ ಅವರು ಕೇಳಿರುವಂತಹ ಸಮಾಂತರ ಶ್ರೇಣಿ. ಫಸ್ಟ್ ಕೇಳಿರೋದವ್ರು ಅದನ್ನೇ ತಾನೇ, ಸಮಾಂತರ ಶ್ರೇಣಿಯನ್ನು ಬರೀರಿ, ಎ ಪಿಯನ್ನು ಬರೀರಿ ಅಂತ ಕೇಳಿದ್ರಲ್ಲ, ಇದು ಅವ್ರು ಕೇಳಿರೋದು ಎ ಪಿ. ಈಗ ನೆಕ್ಸ್ಟ್ ಏನು ಮಾಡಬೇಕು? ಎ ಪಿ ಕೊಟ್ಟಿದ್ದಾರೆ, ಇಪ್ಪತ್ತೊಂದನೇ ಪದವನ್ನು ಕಂಡುಹಿಡಿಬೇಕು. ಆಗ ಎ ಇಪ್ಪತ್ತೊಂದು ಮೈನಸ್ ಎರಡು, ಈಗ ನಾಲ್ಕು ಪ್ಲಸ್ ಇಪ್ಪತ್ತೊಂದರಿಂದ ಒಂದು ಕಳೆದ್ರೆ ಇಪ್ಪತ್ತು, ಇಪ್ಪತ್ತು ಗುಣಿಸು ಮೈನಸ್ ಎರಡು. ಈಗ ಮೈನಸ್ ಎರಡು ಮಾಡಿದಾಗ ಈ ನಾಲ್ಕು ಪ್ಲಸ್ ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡೆರಡಲಿ ನಾಲ್ಕು, ನಲವತ್ತಾಯಿತು. ಆಗ ನಲವತ್ತರಿಂದ ನಾಲ್ಕು ಕಳಿಬೇಕು, ಆಗ ಎಷ್ಟಾಗುತ್ತೆ? ಮೈನಸ್ ಮೂವತ್ತಾರು. ಎ ಇಪ್ಪತ್ತೊಂದು ಈಕ್ವಲ್ ಟು ಮೈನಸ್ ಮೂವತ್ತಾರು. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಂ, ಈಗ ಏನು ಕೇಳಿದಾರೆ ಅಲ್ಲಿ ನೆಕ್ಸ್ಟ್ ಪ್ರಶ್ನೆ ಏನು ಕೇಳಿದರೆ ಮೊತ್ತ ಕಂಡುಹಿಡೀರಿ. ಈಗ ಕೊನೆಯ ಪದ ಎಷ್ಟು ಅಂತ ಸಿಕ್ಕಿದೆ, ಮೊದಲ ಪದ ಗೊತ್ತಿದೆ ನಿಮಗೆ, ಎ ಬೆಲೆ ಗೊತ್ತಿದೆ, ಕೊನೆಯ ಪದ ಎ ಇಪ್ಪತ್ತೊಂದೇ ಪದ ಇರೋದಲ್ವಾ, ಇಪ್ಪತ್ತೊಂದನೇ ಪದ ಎಷ್ಟು ಅಂತ ಗೊತ್ತು. ಈಗ ಮೊತ್ತ ಕಂಡುಹಿಡಿಬೇಕಾದ್ರೆ S N is equal to N by two into A plus A N. A N ಗೊತ್ತಿದೆ ಅಲ್ವಾ? ಎನ್ ಅಂತ ಹೇಳಿದ್ರೆ ಇಪ್ಪತ್ತೊಂದು ಬೈ ಎರಡು, ಎ ಅಂತ ಹೇಳಿದ್ರೆ ನಾಲ್ಕು, ಪ್ಲಸ್ ಪ್ಲಸ್ ಇಂಟು ಇಲ್ಲಿ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಮೂವತ್ತಾರು ಆಗುತ್ತೆ, ಅದನ್ನು ಹಾಗೆ ಬರ್ಕೊಳ್ಳಿ.
ಈಗ ಇಪ್ಪತ್ತೊಂದು ಬೈ ಎರಡು ಇಂಟು ಇಲ್ಲಿ ಮೂವತ್ತಾರರಿಂದ ನಾಲ್ಕು ಹೋದರೆ ಎಷ್ಟಾಯಿತು? ಮೈನಸ್ ಮೂವತ್ತೆರಡು. ಈಗ ಎರಡು ಒಂದ್ಲಿ ಎರಡು ಒಂದ್ಲಿ ಎರಡು, ಎರಡು ಆರ್ಲಿ ಹನ್ನೆರಡು, ಮೈನಸ್ ಹದಿನಾರು. ಆಗ ಇಪ್ಪತ್ತೊಂದು ಗುಣಿಸು ಮೈನಸ್ ಹದಿನಾರು ಮೈನಸ್ ಮುನ್ನೂರ ಮೂವತ್ತಾರು ಬರ್ತದೆ, ಗುಣಿಸಿ. ಓಕೆ, ನೆಕ್ಸ್ಟ್ ಇಲ್ಲಿಗೆ ತ್ರೀ ಕ್ವಶನ್ ಪೇಪರ್ ಮುಗ್ದಿರ್ತದೆ. ನೆಕ್ಸ್ಟ್ ಫೋರ್ ಕ್ವಶನ್ ಪೇಪರ್ನ ಮಾಡೋಣ.